ಎಲ್ಲ ಕನ್ನಡದ ಮನಸ್ಸುಗಳಿಗೆ ಸ್ವಾಗತ. ಐಪಿಎಲ್ ಕ್ರೇಜ್ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗಿದೆಯೇ ಹೊರತು ಕಡಿಮೆ ಆಗೋ ಮಾತೇ ಇಲ್ಲ. ಈ ವರ್ಷ ಮತ್ತಷ್ಟು ಕುತೂಹಲಗಳ ಜೊತೆಗೆ ಪಂದ್ಯಾವಳಿ ಪ್ರಾರಂಭ ಆಗಿದ್ದು, ಇದೀಗ ಡೇಟ್ ಕೂಡ ಫಿಕ್ಸ್ ಆಗಿದೆ. ಹಾಗಿದ್ರೆ ಈ ವರ್ಷದ ಐಪಿಎಲ್ ಮ್ಯಾಚ್ ಆರಂಭದ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ತಿಳಿಯೋಣ ಈ ವರದಿಯಲ್ಲಿ. ಇದು ಈ ಕ್ಷಣದ ಸುದ್ದಿ ವಿಶೇಷ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಶುರುವಾಯಿತು ಕ್ರಿಕೆಟ್ ಪ್ರೇಮಿಗಳಿಗೆ ಡಬಲ್ ಧಮಾಕ. ಜನವರಿಯಿಂದ ಮೇ ತನಕ ನಿರಂತರ ಮನರಂಜನೆಯ ಮಹಾಪೂರ. ಈ ಬಾರಿಯ ಹೊಸ ವರ್ಷ ಕ್ರಿಕೆಟ್ ಅಭಿಮಾನಿಗಳಿಗೆ ನಿಜವಾದ ಹಬ್ಬವನ್ನ ಹೊತ್ತು ತರೋದಂತೂ ಪಕ್ಕಾ. BCCI ಮೂಲಗಳ ಪ್ರಕಾರ ಜನವರಿಯಿಂದ ಆರಂಭವಾಗಿ ಬರೋಬ್ಬರಿ 5 ತಿಂಗಳುಗಳ ಕಾಲ ಕ್ರಿಕೆಟ್ ರಸದೌತಣ ನಿರಂತರವಾಗಿ ಸಿಗಲಿದೆ. ದೇಶದಲ್ಲಿ ಒಂದರ ಹಿಂದೊಂದು 3 ಪ್ರಮುಖ ಕ್ರಿಕೆಟ್ ಟೂರ್ನಿಗಳು ನಡೆಯಲಿವೆ. 2026ರ ಕ್ರಿಕೆಟ್ ಹಬ್ಬಕ್ಕೆ ಜನವರಿ 9ರಂದು ವಿಮೆನ್ಸ್ ಪ್ರೀಮಿಯರ್ ಲೀಗ್ ಮೂಲಕ ಭರ್ಜರಿ ಆರಂಭ ಸಿಗಲಿದೆ. ದೇಶದ 5 ಪ್ರಬಲ ಮಹಿಳಾ ಕ್ರಿಕೆಟ್ ತಂಡಗಳು ಈ ಟೂರ್ನಿಯಲ್ಲಿ ಭಾಗವಹಿಸಲಿವೆ. ಜನವರಿ 9ರಿಂದ ಪ್ರಾರಂಭವಾಗುವ ಈ ರೋಚಕ ಪಂದ್ಯಾವಳಿ ಫೆಬ್ರವರಿ 5ರಂದು ಫೈನಲ್ ಪಂದ್ಯದೊಂದಿಗೆ ಮುಕ್ತಾಯಗೊಳ್ಳಲಿದೆ. T20 ವಿಶ್ವಕಪ್ ಆರಂಭಕ್ಕೂ ಮುನ್ನ WPL ಮುಕ್ತಾಯಗೊಳ್ಳಲಿದೆ. WPL ಮುಕ್ತಾಯಗೊಂಡ ಬೆನ್ನಲ್ಲೇ ಕ್ರಿಕೆಟ್ ಜಗತ್ತಿನ ಕಣ್ಣು ಪ್ರತಿಷ್ಠಿತ T20 ವಿಶ್ವಕಪ್ ಮೇಲೆ ನೆಡಲಿದೆ. ಈ ಟೂರ್ನಿಯನ್ನ ಭಾರತ ಮತ್ತು ಶ್ರೀಲಂಕಾ ಜಂಟಿಯಾಗಿ ಆಯೋಜಿಸ್ತಾ ಇದೆ ಅನ್ನೋದು ಮತ್ತೊಂದು ವಿಶೇಷ. ಫೆಬ್ರವರಿ 7ರಂದು ಆರಂಭವಾಗಲಿರುವ ವಿಶ್ವಕಪ್ ಟೂರ್ನಿ ಮಾರ್ಚ್ 8ರಂದು ನಡೆಯಲಿರುವ ಫೈನಲ್ ಪಂದ್ಯದೊಂದಿಗೆ ಕೊನೆಗೊಳ್ಳಲಿದೆ. ಭಾರತದ ನೆಲದಲ್ಲಿ ನಡೆಯಲಿರುವ ಈ ವಿಶ್ವಕಪ್ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಅತೀವ ರೋಮಾಂಚನ ಮೂಡಿಸಿದ್ದು, ಟೀಂ ಇಂಡಿಯಾ ಮತ್ತೊಮ್ಮೆ ಕಿರೀಟ ಗೆಲ್ಲುವ ಕನಸು ಹೊತ್ತು ಮೈದಾನಕ್ಕೆ ಇಳಿಯಲಿದೆ. T20 ವಿಶ್ವಕಪ್ ಮುಗಿದು 17 ದಿನಗಳ ಅಂತರದಲ್ಲಿ ವಿಶ್ವದ ಅತಿ ದೊಡ್ಡ ಮತ್ತು ಅತ್ಯಂತ ಜನಪ್ರಿಯ franchise cricket tourney Indian Premier League ಆರಂಭವಾಗಲಿದೆ. BCCI ಮೂಲಗಳ ಪ್ರಕಾರ ಮಾರ್ಚ್ 26ರಂದು ಶುರುವಾಗುವ ಐಪಿಎಲ್ ಸುಮಾರು 67 ದಿನಗಳ ಕಾಲ ಕ್ರಿಕೆಟ್ ಪ್ರೇಮಿಗಳನ್ನ ಹಿಡಿದಿಡಲಿದೆ. ಟೂರ್ನಿಯ ಫೈನಲ್ ಪಂದ್ಯವು ಮೇ 31ರಂದು ಭಾನುವಾರ ನಡೆಯಲಿದ್ದು, ಕ್ರಿಕೆಟ್ ಹಬ್ಬಕ್ಕೆ ಅದ್ಧೂರಿ ತೆರೆ ಬೀಳಲಿದೆ. ಒಟ್ಟಾರೆಯಾಗಿ ಜನವರಿಯ ಎರಡನೇ ವಾರದಿಂದ ಆರಂಭವಾಗಿ ಮೇ ತಿಂಗಳ ಅಂತ್ಯದವರೆಗೆ ಸುಮಾರು 5 ತಿಂಗಳುಗಳ ಕಾಲ ಮನೋರಂಜನೆಯ ಕ್ರಿಕೆಟ್ ಪಂದ್ಯಾವಳಿಗಳು ಅಭಿಮಾನಿಗಳಿಗೆ ಕ್ರೀಡಾ ರಸದೌತಣ ನೀಡಲಿವೆ. ಇದಾಗಿತ್ತು ಈ ಕ್ಷಣದ ಸುದ್ದಿ ವಿಶೇಷ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿ ಧ್ವನಿ.